I D ಮಾಡಬೇಕಂತಂದರೆ ಜಸ್ಟ್ ಈ ಲಿಂಕನ್ನು ಕ್ಲಿಕ್ ಮಾಡಿ. ಲಿಂಕನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಪೇಜ್ ಓಪನ್ ಆಗುತ್ತೆ. ಸೊ ಈ ಪೇಜನ್ನು ಓಪನ್ ಆದಮೇಲೆ ಫುಲ್ ಡೀಟೇಲ್ನ ಫಿಲ್ ಮಾಡಬೇಕಾಗತ್ತೆ. Name, mobile number, pin code. Pin code ಹಾಕಿದ ತಕ್ಷಣ ಫುಲ್ ಡೀಟೇಲ್ ಆಟೋಮೆಟಿಕಲಿ ಬರುತ್ತೆ. ಅದಾದಮೇಲೆ email I D, password password confirm ಮಾಡಬೇಕು. ಸೊ ಒನ್ಸ್ ಡೀಟೇಲ್ ಫಿಲ್ ಮಾಡೋಣ. ಸೊ ಡೀಟೇಲ್ಸ್ ಎಲ್ಲ ಫಿಲ್ ಆಗಿದೆ ಮಾಡಿ ಫ್ರೆಂಡ್ಸ್. ಒನ್ಸ್ ಡೀಟೇಲ್ ಫಿಲ್ ಆದ ತಕ್ಷಣ password total six six number ಹಾಕ್ಬೋದು, one two three four five six ಅಥವಾ ನಿಮ್ಗೆ ಏನು ಬೇಕು ಆ ಥರ ನಂಬರ್ ಕೊಟ್ಕೊಂಡು ಸೈನ್ ಅಪ್ ಅಂತ ಕೊಟ್ಟ ತಕ್ಷಣ I D ರಿಜಿಸ್ಟರ್ ಆಗುತ್ತೆ. ಸೊ I D ರಿಜಿಸ್ಟರ್ ಆಗಿ ಈ ಥರ ಸ್ಕ್ರೀನ್ ಬರುತ್ತೆ. ಸೊ ಇದರಲ್ಲಿ ನೀವೇನು ಮಾಡಬೇಕು, ಇದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಅದಾದಮೇಲೆ I D number ನಿಮ್ಗೆ ಏನು ಬಂದಿದೆ ಅದನ್ನು ಕಾಪಿ ಮಾಡಿಕೊಂಡು ಸೊ ನೀವಿಲ್ಲಿ ಕೆಳಗಡೆ ಹೋದರೆ ಲಾಗಿನ್ ಇದೆ. ಈ ಲಾಗಿನ್ ಬಟನ್ ಟಚ್ ಮಾಡಿದ್ರೆ ನಿಮಗೆ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಪೇಸ್ಟ್ ಮಾಡಿ ಅದಾದಮೇಲೆ ಪಾಸ್ವರ್ಡನ್ನು ಹಾಕಿ. ಸೊ ಪಾಸ್ವರ್ಡ್ ಹಾಕಿದ ತಕ್ಷಣ ಲಾಗಿನ್ ಪೇಜ್, ಸೊ ಲಾಗಿನ್ ಈ ಥರ ಓಪನ್ ಆಗುತ್ತೆ. ಸೊ ಇಲ್ಲಿ ರಿಮೆಂಬರ್ ರಿಮೆಂಬರ್ ಕೊಟ್ಕೋಬೋದು. ರಿಮೆಂಬರ್ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಸ್ಕ್ರೀನ್ ರಿಮೆಂಬರ್ ಆಗುತ್ತೆ. ಅದಾದಮೇಲೆ ಸ್ನೇಹಿತರೆ ನೋಡಿ, ಈ ಥರ ಪೇಜ್ ಓಪನ್ ಆಗುತ್ತೆ. ಸೊ ಇದು ಲೆಫ್ಟಲ್ಲಿ ಲೆಫ್ಟ್ ಸೈಡ್ ಬಟನ್ ನೀವು ನೋಡ್ಬೋದು, ಇಲ್ಲಿ ಪ್ರೊಫೈಲ್ ಬರ್ತಾ ಇದೆ. ಕೆಳಗಡೆ home page, withdrawal page, package, deposit, history ಇಷ್ಟೆಲ್ಲ ಬರುತ್ತೆ. ಸೊ I D login ಆದ ತಕ್ಷಣ ನಿಮ್ಮ I D details check ಮಾಡಬೇಕಂದ್ರೆ ಪ್ರೊಫೈಲ್ ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಈ ಥರ I D open ಆಗುತ್ತೆ. ಆದಮೇಲೆ ಫುಲ್ ಎಲ್ಲ ಟೋಟಲ್ ಇನ್ಫಾರ್ಮೇಷನ್ಸ್ ನಿಮ್ಮಲ್ಲಿ ಅಕೌಂಟ್ ಇನ್ಫಾರ್ಮೇಷನ್ಗೆ ಹೋದರೆ I D I D details, name ಎಲ್ಲ ಸಿಗುತ್ತೆ. ಸೊ ಸ್ನೇಹಿತರೆ, ಈ ಥರ ಓಪನ್ ಮಾಡಾದಮೇಲೆ I D activate ಮಾಡಬೇಕಂದ್ರೆ ಇವಾಗ ಏನು ಮಾಡಬೇಕು, ಇಲ್ಲಿ ಕೆಳಗಡೆ ಡೆಪಾಸಿಟ್ ಇದೆ. ಸೊ ಡೆಪಾಸಿಟ್ಗೆ ಹೋಗಬೇಕು. ಇಲ್ಲಿ ಎಂಟರ್ ಎ ಡಿ ಎ ಇದೆ, ಅಲ್ಲಿ twenty five A D A. First twenty five ನಾವು ಕ್ಲಿಕ್ ಪೇ ಮಾಡಿ ಪೇ now ಅಂತ ಕೊಟ್ಟ ತಕ್ಷಣ ನಮಗೆ ಇಲ್ಲಿ ಕ್ಯೂ ಆರ್ ಕೋಡ್ ಓಪನ್ ಆಗುತ್ತೆ. ಇದನ್ನು ಸ್ಕ್ರೀನ್ಶಾಟ್ ತೆಗೆದು ಅಥವಾ ಈ ಸ್ಕ್ರೀನ್ಶಾಟ್ಗೆ ನೀವು ಸ್ಕ್ಯಾನ್ ಮಾಡಿದ್ರೆ ಎ ಡಿ ಎ ಡೆಪಾಸಿಟ್ ಮಾಡ್ಕೋಬೋದು. ಇಲ್ಲ ನಿಮ್ಮ ಸ್ನೇಹಿತರಿಗೆ ಇದು ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ಕೊಟ್ರೆ ಸೊ ಎ ಡಿ ಎ ಯಾರು ಹಾಕ್ತಾರೆ ಅವರು ಕ್ಯೂ ಆರ್ ಕೋಡು ಸ್ಕ್ಯಾನ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಅಥವಾ ಈ ಲಿಂಕನ್ನು ಕಾಪಿ ಮಾಡಿಕೊಂಡು ಲಿಂಕ್ ಕಳಿಸಿದ್ರು ಆಯಿತು, ಕ್ಯೂ ಆರ್ ಕೋಡ್ ಕಳಿಸಿದ್ರು ಆಯಿತು. ಸೊ ಇದು ಡೆಪಾಸಿಟ್ ಅವ್ರು ಕಳಿಸಿದ ತಕ್ಷಣ ನಿಮಗೆ ಇಲ್ಲಿ ಹಿಸ್ಟ್ರಿನಲ್ಲಿ ಬರುತ್ತೆ, ನಿಮಗೆ ಎಷ್ಟು ಎ ಡಿ ಎ ಬಂದಿದೆ ಗೊತ್ತಾಗುತ್ತೆ. So once A D A receive ಆದಮೇಲೆ ನಿಮಗೆ ಪ್ಯಾಕೇಜ್ಗೆ ಹೋಗಬೇಕಾಗತ್ತೆ.
ಸೊ ಪ್ಯಾಕೇಜ್ ಈ ಥರ ಬರುತ್ತೆ. ಇಲ್ಲಿ ಬೈ ಇದೆ. ಸೊ ನಿಮಗೆ ಇಲ್ಲಿ ಜಾಯಿನ್ ಪ್ಯಾಕೇಜ್ ಇದೆಯಲ್ಲ, ಅಲ್ಲಿ A D A add ಆಗಿರುತ್ತೆ, ನೋಡ್ಬೋದಲ್ಲಿ. ಅದಾದಮೇಲೆ ಬೈ ಪ್ಯಾಕೇಜ್ ಕ್ಲಿಕ್ ಮಾಡಿ. ಸೊ ಇಲ್ಲಿ ಸೆಲೆಕ್ಟ್ ಪ್ಯಾಕೇಜಲ್ಲಿ ಚೂಸ್ ಪ್ಯಾಕೇಜ್ ಬರುತ್ತೆ. ಇಲ್ಲಿ ಫಸ್ಟ್ ಪ್ಯಾಕೇಜ್ ನಾವು twenty five A D A choose ಮಾಡಬೇಕಾಗತ್ತೆ. ಸೊ ಅದು ಚೂಸ್ ಮಾಡಿ ನೆಕ್ಸ್ಟ್ ಇಲ್ಲಿ ಸೆಲೆಕ್ಟ್ ಮಾಡಿದ ತಕ್ಷಣ ಬೈ ಕೊಡಿ. ಒನ್ಸ್ ಬೈ ಆಯಿತು ಅಂತಂದರೆ ಆ್ಯಕ್ಟಿವ್ ಆಗುತ್ತೆ. ಒಂದು ಸರಿ ಆ್ಯಕ್ಟಿವ್ ಆದ ತಕ್ಷಣ ಹಿಂಗೆ ರೀಫ್ರೆಶ್ ಮಾಡಿದ್ರೆ I D activity active, ಇದು not completed ಇದೆಯಲ್ಲ, ಅದು ಆ್ಯಕ್ಟಿವ್ ಆಗಿರುತ್ತೆ. ಸೊ ಅದಾದಮೇಲೆ ನೀವು ಪ್ರೊಫೈಲಿಗೆ ಬಂದು ನೀವಿಲ್ಲಿ ಚೆಕ್ ಮಾಡ್ಬೋದು. ಮೈನ್ ವ್ಯಾಲೆಟ್ ಜೀರೋ ಆಗಿರುತ್ತೆ, ಬಟ್ ಸ್ಟೇಟಸ್ not active ಇದೆಯಲ್ಲ, ಆ್ಯಕ್ಟಿವ್ ಆಗಿರುತ್ತೆ. ಗ್ರೇಡ್ ಒನ್ ಒನ್ ಆ್ಯಕ್ಟಿವ್ ಆಗಿರುತ್ತೆ. ಸೊ ಇದು ನಮ್ಮ I D active ಮಾಡುವಂಥ ಒಂದು ವಿಧಾನ ಮಾಡಿ friends. Okay, so I D ಮಾಡಬೇಕಂದ್ರೆ ಇಷ್ಟು ಪ್ರೋಸೆಸ್ ಮಾಡಿ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. Thank you so much. ಅದೇ ರೀತಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ವಿಡ್ರಾಲ್ ಯಾವ ರೀತಿ ಮಾಡಬೇಕು, ಡೆಪಾಸಿಟ್ ಯಾವ ರೀತಿ ಮಾಡ್ಕೋಬೇಕು ಅಂತ ನಾನು ತೋರಿಸ್ಕೊಡ್ತೀನಿ. ಸೊ I D active ಮಾಡಬೇಕಂದ್ರೆ ಇದು ಇನ್ಫಾರ್ಮೇಷನ್, ಮತ್ತು ಕೆ ವೈ ಸಿದೆಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಮಾಡಿಕೊಡ್ತೀನಿ.